ಈ ವರ್ಷದ ಗುರುಪೂರ್ಣಿಮೆ ಜುಲೈ 21ನೇ ತಾರೀಕು, ಅಂದರೆ ಇವತ್ತು ನಡೆಯಲಿದೆ. ಗುರುಪೂರ್ಣಿಮೆಯಂದು 8 ಸಂಯೋಗಗಳು ನಡೆಯಲಿದೆ. ಆದ್ದರಿಂದ ಈ 5 ರಾಶಿಯವರಿಗೆ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಶುಭಯೋಗ ಉಂಟಾಗಲಿದೆ. ಈ 5 ರಾಶಿಯವರು ಹಣಕಾಸಿನ ಅಭಿವೃದ್ಧಿ ಹೊಂದಲಿದ್ದಾರೆ. ಹಾಗಾದರೆ ಈ 5 ರಾಶಿಯವರು ಯಾರು ಮತ್ತು ಯಾವ ರೀತಿಯಾಗಿ ಅವರಿಗೆ ಸಂಪತ್ತು ಕ್ರೋಢೀಕರಣ ಆಗಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಪ್ರತಿ ವರ್ಷ ಕೂಡ ಗುರುವಿನ ಗೌರವವನ್ನು ತೋರ್ಪಡಿಸುವುದಕ್ಕೆ ಹಾಗೆ ಅವರ ಮಹತ್ವವನ್ನು ಸಾರೋದಕ್ಕಾಗಿ ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತೆ. ಇನ್ನು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಆಷಾಢ ಮಾಸದಲ್ಲಿ ಜುಲೈ 21ನೇ ತಾರೀಕಿನಂದು ಗುರುಪೂರ್ಣಿಮೆಯನ್ನು ಶಾಸ್ತ್ರಬದ್ಧವಾಗಿ ಆಚರಿಸಲಾಗತ್ತೆ, ಅಂದರೆ ಇವತ್ತು. ಇನ್ನು ಈ ದಿನದಂದು ವಿಶೇಷ ಎನ್ನುವ ರೀತಿಯಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 8 ಸಂಯೋಗಗಳು ಶುಭರೂಪದಲ್ಲಿ ಕಂಡುಬರಲಿವೆ. ಮೊದಲಿಗೆ ಆ 8 ಅದ್ಭುತ ರಾಜಯೋಗಗಳು ಯಾವುದು ಅನ್ನೋದನ್ನು ಪ್ರಮುಖವಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಗುರುಪೂರ್ಣಿಮೆ ದಿನದಂದು ಪ್ರಥಮವಾಗಿ ಸರ್ವಾರ್ಥ ಸಿದ್ಧಿಯೋಗ ಹಾಗೂ ಉತ್ತರಾಷಾಢ ನಕ್ಷತ್ರ ಇರುತ್ತೆ. ಇದಾದ ನಂತರ ಪ್ರೀತಿಯೋಗ, ಶುಕ್ರಾದಿತ್ಯ ಯೋಗ, ಶಶರಾಜಯೋಗ, ವಿಷ್ಕುಂಭ ಯೋಗ, ಕುಬೇರ ರಾಜಯೋಗ ಹಾಗೂ ಷಡಷ್ಟಕ ರಾಜಯೋಗ ಕೂಡ ನಿರ್ಮಾಣವಾಗಲಿದ್ದು, ಒಟ್ಟಾರೆಯಾಗಿ 8 ರಾಜಯೋಗಗಳು ನಿರ್ಮಾಣವಾಗಲಿವೆ. ಇದರಿಂದಾಗಿ ಈ ಸಂದರ್ಭದಲ್ಲಿ ದ್ವಾದಶ ರಾಶಿಗಳು ಅಂದರೆ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಆದರೆ ಅದರಲ್ಲಿ ನಿರ್ದಿಷ್ಟವಾಗಿ 5 ನಿರ್ದಿಷ್ಟ ರಾಶಿಯವರಿಗೆ ಸಾಕಷ್ಟು ಲಾಭ ಸಿಗುತ್ತೆ. ಆ ರಾಶಿಯವರು ಯಾರು, ಹೇಗೆ ಲಾಭ ಸಿಗುತ್ತೆ ಅನ್ನೋದನ್ನು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಸಿಂಹರಾಶಿ. ಸಿಂಹರಾಶಿಯವರ ಮನೆಯಲ್ಲಿ ಈ ಸಂದರ್ಭದಲ್ಲಿ ಮಂಗಳಕರ ಕಾರ್ಯಕ್ರಮಗಳು ನಡೆಯಲಿವೆ. ಮತ್ತು ಈ ಸಿಂಹರಾಶಿಯವರ ಸಹೋದರನ ಮದುವೆ ಈ ಸಂದರ್ಭದಲ್ಲಿ ನಡೆಯಲಿದೆ. ಇದೇ ಕಾರಣಕ್ಕಾಗಿ ಮುಂದಿನ ಸಾಕಷ್ಟು ದಿನಗಳವರೆಗೆ ಸಿಂಹರಾಶಿಯವರ ಮನೆಯಲ್ಲಿ ಸಂತೋಷದ ವಾತಾವರಣ ನೆಲೆಸುತ್ತೆ. ಯಾವುದೇ ಹಬ್ಬಕ್ಕೂ ಕೂಡ ಕಡಿಮೆ ಇಲ್ಲದ ರೀತಿಯಲ್ಲಿ ನಿಮ್ಮ ಈ ಸಿಂಹರಾಶಿಯವರ ಮನೆಯಲ್ಲಿ ಸಂಭ್ರಮಾಚರಣೆ ಇರುತ್ತೆ. ನಿಮ್ಮ ಮನೆಯಲ್ಲಿ ನಡೆಯುತ್ತೆ ಸಂಭ್ರಮಾಚರಣೆ. ಇನ್ನು ಸಿಂಹರಾಶಿಯವರ ಉದ್ಯೋಗ ಕ್ಷೇತ್ರದ ಬಗ್ಗೆ ನೋಡೋದಾದರೆ, ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ ಸಹೋದ್ಯೋಗಿಗಳ ಜೊತೆಗೆ ನಿಮ್ಮ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ, ಆತಂಕಗಳಿಲ್ಲದೆ ನೀವು ನಿಮ್ಮ ಕೆಲಸದ ಕಚೇರಿಯಲ್ಲಿ, ಅಂದರೆ ಕಾರ್ಯಕ್ಷೇತ್ರದಲ್ಲಿ, ಅಂದರೆ ನಿಮ್ಮ ಆಫೀಸಲ್ಲಿ ಕೆಲಸವನ್ನು ಮಾಡಬಹುದು. ನಿಮ್ಮ ಕೆಲಸಕ್ಕೆ ಸಹೋದ್ಯೋಗಿಗಳ ಬೆಂಬಲ ಸಿಗುತ್ತೆ. ಹಾಗೆ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಕೂಡ ಸಿಗತ್ತೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ನಿಮ್ಮ ಜೊತೆಗೆ ಕೆಲಸ ಮಾಡುವಂತಹ ಸಹೋದ್ಯೋಗಿಗಳು ನಿಮಗೆ ತಮ್ಮದೇ ಆಗಿರುವ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಾರೆ, ಅಂದರೆ ಸಹಾಯ ಮಾಡ್ತಾರೆ. ಈ ಕಾರಣದಿಂದಾಗಿ ನಿಮ್ಮ ಕೆಲಸ ಅತ್ಯಂತ ವೇಗದಲ್ಲಿ ನಡೆದು ಹೋಗಿಬಿಡುತ್ತೆ. ಇನ್ನು ಯಾವುದೇ ರೀತಿಯ ಪ್ರಾಜೆಕ್ಟ್ಗಳು ಬಂದರೂ ಕೂಡ ನೀವು ಅದನ್ನು ಆದಷ್ಟು ವೇಗವಾಗಿ ಮುಗಿಸಿ ಪೂರ್ತಿಗೊಳಿಸುವಂಥ ಸಾಮರ್ಥ್ಯವನ್ನು ಹೊಂದಿದ್ದೀರಿ. ಇದೇ ಕಾರಣದಿಂದಾಗಿ ನೀವು ನಿಮ್ಮ ಕೆಲಸದಲ್ಲಿ ಪ್ರಮೋಷನ್ ಹಾಗೂ ಸಂಬಳದ ಹೆಚ್ಚಳಗಳಂತಹ ಉತ್ತಮ ಅವಕಾಶಗಳನ್ನು ಪಡೆದುಕೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ತುಲಾರಾಶಿ. ಈ ಸಂದರ್ಭದಲ್ಲಿ ಶುಭಯೋಗ ಇರುವಂತಹ ಕಾರಣದಿಂದಾಗಿ ತುಲಾರಾಶಿಯವರು ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಜೀವನ ಸಂಗಾತಿಯ, ಅಂದರೆ ಯಾರನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಭೇಟಿಯಾಗ್ತಾರೆ. ನಿಮ್ಮ ಬಾಳ ಸಂಗಾತಿ ಆಗುವಂಥವರು ಅವರು ಆದಷ್ಟು ಶೀಘ್ರದಲ್ಲಿ ಇವರನ್ನು, ಅಂದರೆ ಈ ತುಲಾರಾಶಿಯವರನ್ನು ಮದುವೆ ಆಗ್ತಾರೆ. ಇನ್ನು ಒಂದು ವೇಳೆ ನೀವು ಈ ಸಂದರ್ಭದಲ್ಲಿ ಬಿಸ್ನೆಸ್ ಟ್ರಿಪ್ ರೂಪದಲ್ಲಿ ನಿಮ್ಮ ಸ್ನೇಹಿತರ ಜೊತೆಗೆ ವಿದೇಶಕ್ಕೆ ಹೋಗುವಂಥ ಪ್ಲಾನಿಂಗ್ ಮಾಡ್ತಾ ಇದ್ದರೆ ಅದಕ್ಕೂ ಕೂಡ ಕಾಲ ಕೂಡಿ ಬಂದಿದ್ದು, ವಿದೇಶದಲ್ಲಿ ನೀವು ನಿಮ್ಮ ಸ್ನೇಹಿತರ ಜೊತೆಗೆ ಎಂಜಾಯ್ ಮಾಡಬಹುದು. ಅಂದರೆ ಸಂತೋಷವಾದ ಒಂದು ವಾತಾವರಣ ಸಿಗುತ್ತೆ, ಜೊತೆಗೆ ಲಾಭ ಕೂಡ ಇದೆ. ಇನ್ನು ನಿಮ್ಮ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಸಾಕಷ್ಟು ವರ್ಷಗಳಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಂದರೆ ಕಾನೂನು ಹೋರಾಟಗಳನ್ನು ಮಾಡ್ತಾ ಇದ್ದರೆ, ನಿಮ್ಮ ಪ್ರಕರಣವನ್ನು ಈ ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರಲಿದೆ. ಜೀವನದಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ತುಲಾರಾಶಿಯವರು ಈ ಸಂದರ್ಭದಲ್ಲಿ ಪರಿಹರಿಸಿಕೊಳ್ಳುತ್ತಾರೆ. ಇನ್ನು ವೃಶ್ಚಿಕ ರಾಶಿ. ವಿಶೇಷವಾದಂಥ 8 ಸಂಯೋಗಗಳು ಹಾಗೂ ಗುರುಪೂರ್ಣಿಮೆ ಅನ್ನೋದು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಲಾಭದಾಯಕ ಬೆಳವಣಿಗೆಗಳನ್ನು ಹೊತ್ತು ತರುತ್ತೆ. ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿಯೂ ಕೂಡ ನೀವು ಸಂಪಾದನೆಯನ್ನು ಮಾಡ್ತೀರಿ, ಗೆಲುವನ್ನು ಪಡಿತೀರಿ, ಹಣಕಾಸನ್ನು ಕೂಡ ಸಂಪಾದನೆ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಅಂದರೆ ಅಂತಹ ಅವಕಾಶವನ್ನು ಲಕ್ಷ್ಮೀದೇವಿ ಕೃಪೆಯಿಂದಾಗಿ ನೀವು ಹೊಂದಿರ್ತೀರಿ. ಅದರಲ್ಲೂ ಕೂಡ ವಿಶೇಷವಾಗಿ ಉದ್ಯೋಗದ ವಿಚಾರಕ್ಕೆ ಬಂದರೆ ಮನೋರಂಜನೆ ಅಂದರೆ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡುವಂಥವರು, ಹಾಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳಿಗೆ ಈ ಸಂದರ್ಭದಲ್ಲಿ ಕೈತುಂಬ ಹಣವನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಹೇಳಿ ಮಾಡಿಸಿದಂತಹ ಸಮಯ. ವೃಶ್ಚಿಕ ರಾಶಿಯ ಜನರ ಮೇಲೆ ದೇವಾನುದೇವತೆಗಳ ಆಶೀರ್ವಾದ ಈ ಸಂದರ್ಭದಲ್ಲಿ ಇರುತ್ತೆ. ಹೀಗಾಗಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದು ಚೆನ್ನಾಗಿ ನಡೆಯುತ್ತೆ ಮತ್ತು ನಿಮಗೆ ಲಾಭವನ್ನು ತಂದು ಕೊಡುತ್ತೆ. ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ಮಟ್ಟಿಗೆ ನಿಮ್ಮ ಅದೃಷ್ಟ ಚೆನ್ನಾಗಿರುತ್ತೆ. ಸಾಕಷ್ಟು ಸಮಯಗಳಿಂದ ವೃಶ್ಚಿಕ ರಾಶಿಯವರು ಖರೀದಿಸಬೇಕು ಅಂದ್ಕೊಂಡಿರುವಂಥ ಪ್ರಾಪರ್ಟಿ ಇರ್ಬೋದು, ಮನೆ ಇರ್ಬೋದು, ವಾಹನ ಇರ್ಬೋದು, ಅದೆಲ್ಲವನ್ನು ಕೂಡ ಈ ಸಂದರ್ಭದಲ್ಲಿ ಖರೀದಿಸುವ ಸಾಧ್ಯತೆ ಇದೆ. ಕೇವಲ ಹಣವನ್ನು ಗಳಿಕೆ ಮಾಡೋದು ಮಾತ್ರ ಅಲ್ಲ, ಉಳಿತಾಯ ಮಾಡುವಂಥ ಕೆಲಸವನ್ನು ಕೂಡ ನೀವು ಪ್ರಾರಂಭ ಮಾಡಬೇಕಾಗಿದೆ. ಇನ್ನು ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಈ ಸಮಯ ಅನ್ನೋದು ವಿಶೇಷವಾಗಿ ಮದುವೆ ಆಗಿರುವಂಥ ದಂಪತಿಗಳಿಗೆ ಸಾಕಷ್ಟು ರೊಮ್ಯಾಂಟಿಕ್ ಆಗಿರುವಂಥ ಸಂದರ್ಭ ಇದು ಮಕರ ರಾಶಿಯವರಿಗೆ. ಇನ್ನು ಈ ಸಂದರ್ಭದಲ್ಲಿ ಒಂದು ವೇಳೆ ಮಕರ ರಾಶಿಯವರಲ್ಲಿ ಯಾರಾದರೂ ಮದುವೆ ಆಗದೆ ಮದುವೆಯ ವಯಸ್ಸಿಗೆ ಬಂದಿದ್ದರೆ ಅಂಥವರಿಗೆ ಸಂಬಂಧಗಳು ಹುಡುಕಿಕೊಂಡು ಬರ್ತವೆ. ಇನ್ನು ವ್ಯಾಪಾರ ವ್ಯವಹಾರ ಕ್ಷೇತ್ರಗಳಲ್ಲಿ ಇರುವಂಥವರು ಕೂಡ ಕೈತುಂಬ ಲಾಭ ಮಾಡ್ತಾರೆ, ಹಣವನ್ನು ಸಂಪಾದನೆ ಮಾಡ್ತಾರೆ. ಅಂಥ ಅವಕಾಶ ನಿಮಗೆ ಲಕ್ಷ್ಮೀ ಕೃಪೆಯಿಂದ ಆಗುತ್ತೆ. ವ್ಯಾಪಾರದಲ್ಲಿ ನಿಮ್ಮ ಮನಸ್ಸಿಗೆ ತೃಪ್ತಿಯಾಗುವಂಥ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಪಡೆದುಕೊಳ್ತೀರಿ. ಇನ್ನು ನಿಮ್ಮ ವ್ಯಾಪಾರದ ಬಗ್ಗೆ ಕೂಡ ನೀವು ಯಾವುದೇ ರೀತಿಯ ತಲೆಕೆಡಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಿಂದ ಸಾಕಷ್ಟು ಆರ್ಡರ್ಗಳನ್ನು, ಆಫರ್ಗಳನ್ನು ನೀವು ಪಡಿತೀರಿ, ಡೀಲ್ಗಳನ್ನು ಪಡಿತೀರಿ. ಅಂದರೆ ನಿಮಗೆ ಆಫರ್ಗಳು ಬರ್ತವೆ, ಅಂದರೆ ನಿಮಗೆ ಬೇಡಿಕೆಗಳು ಬರ್ತವೆ ನಿಮ್ಮ ವಸ್ತುಗಳಿಗೆ. ಹಾಗಾಗಿ ದೊಡ್ಡ ಸಂಪಾದನೆ ಮಾಡೋದಕ್ಕೆ, ಹಣವನ್ನು ಸಂಪಾದನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ನೋಡಿ, ವಿಶೇಷವಾದ ರಾಜಯೋಗಗಳ ಕಾರಣದಿಂದಾಗಿ ಹಾಗೂ ಗುರುಪೂರ್ಣಿಮೆಯ ವಿಶೇಷ ದಿನದಂದು ಧನುರಾಶಿಯವರು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರುವಂಥ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳಿದ್ದಾರೆ. ಇನ್ನು ಗ್ರಹಗತಿಗಳ ಶುಭ ಫಲದ ಕಾರಣದಿಂದಾಗಿ ಧನುರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ನೆಚ್ಚಿನ ಕಂಪನಿಗಳಲ್ಲಿ ಕೆಲಸದ ಅವಕಾಶವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆಯನ್ನು ಹೊಂದಿದ್ದಾರೆ. ಇನ್ನು ವ್ಯಾಪಾರವನ್ನು ನಡೆಸ್ತಾ ಇರುವಂತಹ ಧನುರಾಶಿಯವರು ಕೂಡ ಈ ಸಂದರ್ಭದಲ್ಲಿ ಕೈತುಂಬ ಲಾಭವನ್ನು ಮಾಡಿಕೊಳ್ಳುವಂತಹ ಅವಕಾಶವನ್ನು ಹೊಂದಿದ್ದಾರೆ. ಆಕಸ್ಮಿಕ ಧನಲಾಭದಿಂದಾಗಿ ಧನುರಾಶಿಯವರು ತಮ್ಮ ಎಲ್ಲ ಸಾಲಗಳನ್ನು ಕೂಡ ತೀರಿಸಿಕೊಳ್ಳಬಹುದು. ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ಆರ್ಥಿಕ ಸಾಮರ್ಥ್ಯ ಕೂಡ ಉತ್ತಮವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.